ನನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗ್ಲಿ ಅಂತೇಳಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದೇನು ಮುಚ್ಚಿಲ್ಲ, ಮರೆ ಏನಿಲ್ಲ. ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು.
ಸ್ನೇಹಿತರೆ, ಇತ್ತೀಚೆಗೆ DK Shivakumar ಅವರು ನ್ಯಾಷನಲ್ ಮೀಡಿಯಾ ಒಂದಕ್ಕೆ ಇಂಟರ್ವ್ಯೂ ಅನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಮ್ಮ ಹಾಗೂ ಹೈಕಮಾಂಡ್ ಮಧ್ಯದಲ್ಲಿ ಒಂದು ಒಪ್ಪಂದ ಆಗಿದೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿಯನ್ನು ಬಹಿರಂಗಪಡಿಸಿದ್ರು. ಈ ಹೇಳಿಕೆ ಬೆನ್ನಲ್ಲೇ ಸಿದ್ದರಾಮಯ್ಯ ಟೀಮ್ ಇದೆಯಲ್ವ, ಅವರ ಬಣ ಇದೆಯಲ್ವ, ಫುಲ್ ಅಲರ್ಟ್ ಆಗಿತ್ತು. ಇದು ಮಾತ್ರವಲ್ಲದೆ ನಾಯಕರುಗಳು ಡಿನ್ನರ್ ಪಾಲಿಟಿಕ್ಸ್ ಕೂಡ ನಡೆಸ್ತಾ ಇದ್ದಾರೆ. ಹೌದು, ಈ ಹಿಂದೆ Congress ನ Congress ನಲ್ಲಿ ಅಂದರೆ ಸಿದ್ದರಾಮಯ್ಯ ಅವರ ಬಣ ಒಂದು ಡಿನ್ನರ್ ಮೀಟಿಂಗನ್ನು ಮಾಡಿದೆ. ಈಗ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ DK Shivakumar ಮಾತ್ರ ಇದ್ಯಾವುದಕ್ಕೂ ಕೂಡ ಅಂದರೆ ಇದರ ಬಗ್ಗೆ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ, ಇದ್ಯಾವುದಕ್ಕೂ ಕೂಡ ಹೆಚ್ಚಿನ ಮಹತ್ವವನ್ನು ಕೊಡದೆ ತುಂಬ ಸೈಲೆಂಟ್ ಆಗಿರುವಂತೆ ಕಾಣಿಸ್ತಾ ಇದೆ. ಸೈಲೆಂಟ್ ಆಗಿದ್ರೂ ಕೂಡ ದೇವಸ್ಥಾನ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ, ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಇತ್ತೀಚೆಗೆ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆಯ ಕೂಗು ತುಂಬ ಜೋರಾಗಿ ಕೇಳಿ ಬರ್ತಾ ಇದೆ. ಆದರೆ CM Siddaramaiah ಮಾತ್ರ ಯಾವುದೇ ಬದಲಾವಣೆ ಆಗಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಆದರೆ DK Shivakumar ಅವರು ಸಿಕ್ಕಿದ ಟೈಮಲ್ಲೆಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಇದೇ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ನಾನು ಅಧಿಕಾರವನ್ನು ಹಿಡಿಬೇಕು, ನಾನು ಸಿ ಎಂ ಆಗಬೇಕು ಅನ್ನುವ ಪಣವನ್ನು ತೊಟ್ಟಂತೆ ಕಾಣ್ತಾ ಇದೆ. ಆದರೆ ವಿರೋಧಿಗಳು ನಿರಂತರವಾಗಿ DK Shivakumar ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಡಿ ಕೆ she ಮಾತ್ರ ಇದ್ಯಾವುದಕ್ಕೂ ಉತ್ತರವನ್ನು ಕೊಡದೆ ತುಂಬ ಸೈಲೆಂಟ್ ಆಗಿದ್ದಾರೆ. ಇನ್ನು ಖ್ಯಾತ ಜ್ಯೋತಿಷಿಯೊಬ್ಬರು ನಿಮಗೆ ಏನಂತ ಹೇಳಿದ್ದಾರೆ, DK Shivakumar ಅವರಿಗೆ ಭವಿಷ್ಯವನ್ನು ನುಡಿದಿದ್ದು ಅವರ ಸಲಹೆಯಂತೆ ಡಿ ಕೆ ಶಿಗೆ ಶೀಘ್ರದಲ್ಲಿಯೇ ರಾಜಯೋಗ ಬರುತ್ತೆ, ಹಾಗಾಗಿ ನೀವು ಸೈಲೆಂಟ್ ಆಗಿರಿ, ಏನನ್ನ ಮಾತನಾಡಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿಯೇ DK Shivakumar ಅವರು ಡಿನ್ನರ್ ಮೀಟಿಂಗ್ ಆಗಿರಬಹುದು, ಅವರವರ ಮೀಟಿಂಗ್ ಆಗಿರಬಹುದು, ಅಂದರೆ ಕೆಲವೊಂದು ಡಿ ಕೆ ಶಿಯ ವಿರುದ್ಧ ಬರ್ತಾ ಇರುವ ಹೇಳಿಕೆಗಳಿಗಾಗಿರಬಹುದು, ಇದ್ಯಾವುದಕ್ಕೂ ಕೂಡ ಉತ್ತರವನ್ನು ಕೊಡದೆ ಸೈಲೆಂಟ್ ಆಗಿ ದೇವಸ್ಥಾನ ದೇವಸ್ಥಾನಗಳಿಗೆ ಹೋಗಿ ದೇವರನ್ನೇ ಪ್ರಾರ್ಥಿಸ್ತಾ ಇದ್ದಾರೆ. ಒಟ್ನಲ್ಲಿ DK Shivakumar ಅವರು ಶೃಂಗೇರಿಗೆ ಹೋದರು, ಪ್ರತ್ಯಂಗಿರ ದೇವಿಗೆ ಮೊರೆ ಹೋದರು, ಇದೆಲ್ಲವನ್ನು ನೋಡ್ತಾ ಇದ್ರೆ ಜ್ಯೋತಿಷಿಯ ಮಾತಿನಂತೆಯೇ ಇವರು ಸೈಲೆಂಟ್ ಆಗಿದ್ದು ದೇವಸ್ಥಾನ ದೇವಸ್ಥಾನ ಸುತ್ತುವ ರೀತಿ ಕಾಣ್ತಾ ಇದೆ. ನೋಡೋಣ DK Shivakumar ಅವರಿಗೆ ಇದೇ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ಅಧಿಕಾರ ಸಿಗುತ್ತಾ, ಏನಾಗುತ್ತೆ ಅನ್ನೋದನ್ನ.
ಹೌದ್ರಿ, ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ, ದಿನಾ ದೇವ್ರು ನೋಡ್ತಾ ಇರ್ತೀನಿ, ದಿನಾ ಹೋಮಗಳನ್ನ ನಮ್ಮ ಮನೆಯಲ್ಲಿ ಎಲ್ಲ. ವಿಶೇಷ ಅಂದ್ರೆ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ. ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ನನ್ನ ಆಚರಣೆ ಬಗ್ಗೆ ನಂಬಿಕೆ ಇದೆ. ಸೊ ನಾನು ಮಾಡ್ತಾ ಇರ್ತೀನಿ.
ಎವ್ರಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ. ನಾನು ಯಾವ ದೇವ್ರ ಶಕ್ತಿ ನಾನು ನಂಬ್ಕೊಂಡಿರ್ತೀನಿ, ಎಲ್ಲರ ಬಗ್ಗೆ ನಮಗೆ ಪ್ರೀತಿ ಇದ್ದೇ ಇರ್ತದೆ.
ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಸರ್, ಶತ್ರುಗಳನ್ನ ನಾಶಪಡಿಸ್ಲಿ ಅಂತ ಹೇಳಿ ಪೂಜೆಯನ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ.
ದಿನಾ ಮಾಡ್ತಾ ಇರ್ತೀನಿ, ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ.
ಹ್ಮ್.
ಎವ್ರಿ ಡೇ ನನ್ಗೆ ಒಳ್ಳೇದಾಗ್ಲಿ, ನನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗ್ಲಿ ಅಂತೇಳಿ ದೇವ್ರು ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಇದೇನು ಮುಚ್ಚಿಲ್ಲ, ಮರೆ ಏನಿಲ್ಲ. ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು, ಏನೇನೋ ಹೊಸ ಸುದ್ದಿಗಳನ್ನೆಲ್ಲ ಇಲ್ಲದೆ ಹೋದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀರಿ. ನಿಮ್ಮಿಂದನೂ ನನಗೆ ರಕ್ಷಣೆ ಸಿಗ್ಲಿ ಅಂತ ನಾನು ಮಾತಾಡ್ತೀನಿ.